ಫಸ್ಟು ನಲ್ಲಿಕಾಯಿನ ಕ್ಲೀನಾಗಿ ತೊಳೆದ್ಬಿಟ್ಟು ಬಟ್ಟೆನಲ್ಲಿ ಈ ಥರ ಒರೆಸಿಟ್ಕೋಬೇಕು. ಈ ಥರ ಒರೆಸಿಟ್ಕೋಬೇಕು. ಆಮೇಲೆ ಅದನ್ನು ಎಲ್ಲೆಲ್ಲಿ ಗೀಟಿದೆ ಅಲ್ಲಲ್ಲಿ ಈ ಥರ ಹಾಕ್ಕೊಂಡು ಚಾಕುನಲ್ಲಿ ತೆಗಿಬೇಕು. ಆಗ ಅದು ಆರಾಮಲ್ಲಿ ಬರುತ್ತೆ ಪೀಸು. ಒಂದು ಪೀಸ್ ಬಂದಮೇಲೆ ಬೇರೆದೆಲ್ಲ ನೀಟಾಗಿ ಬರುತ್ತೆ. ಎಲ್ಲನೂ ಪೀಸ್ ಮಾಡ್ಕೊಳ್ಬೇಕು, ಚೆನ್ನಾಗಿ ಪೀಸಾಗಿರುತ್ತೆ. ಆಮೇಲೆ ಒಂದೊಂದು ಹಿಡಿಯಷ್ಟು ನೀವು ಇದನ್ನು ಗಾಜಿನ ಬಾಟ್ಲಲ್ಲಿ ಹಾಕಿದ್ರೆ ಇನ್ನೂ ಒಳ್ಳೆಯದೇ, ತುಂಬ ಚೆನ್ನಾಗಿರುತ್ತೆ. ಗಾಜಿನ ಬಾಟ್ಲಲ್ಲಿ ಹಾಕೋದ್ರಿಂದ ಚೆನ್ನಾಗಿ ರಸನೂ ಬಿಟ್ಕೊಳ್ಳುತ್ತೆ. ಅದಾದಮೇಲೆ ಉಪ್ಪು, ಇಲ್ಲಿ ನಾನು ಒಂದು 1/4 kg ಅಷ್ಟು ಉಪ್ಪು ತೊಗೊಂಡಿದ್ದೀನಿ. 1/4 kg ಉಪ್ಪು ಹಿಡಿಯಲ್ಲ, 1 kgಗೆ ಒಂದು 150-170 ಗ್ರಾಮ್ ಹಿಡಿಬೋದಷ್ಟೇ. ಈ ಥರ ಆದಮೇಲೆ ಒಂದು ಹಿಡಿಯಷ್ಟು ಎಷ್ಟಾಗುತ್ತೆ ಅಷ್ಟು ಉಪ್ಪು ಹಾಕಬೇಕು. ತುಂಬ ಉಪ್ಪು ಹಾಕಿದ್ರೆ ಉಪ್ಪಾದ್ರೂ ತುಂಬ ಚೆನ್ನಾಗಿರಲ್ಲ. ಆಮೇಲೆ ಮತ್ತೆ ಅದ್ರ ಮೇಲೆ ಮತ್ತೆ ಈ ಥರ ಒಂದು ಹಿಡಿ ಹಾಕ್ಕೊಂಡು ಮತ್ತೆ ಒಂದು ಹಿಡಿ ಉಪ್ಪು ಅದ್ರ ಮೇಲೆ ಈ ಥರ ಹಾಕ್ಕೋಬೇಕು. ಎಲ್ಲನೂ ಆಗೋ ತನಕ ಇದೇ ಥರನೇ ಹಾಕ್ಕೊಳ್ಬೇಕು. ಈ ಥರ ಎಲ್ಲ ಹಾಕಾದ ನಂತರ ಇದಕ್ಕೆ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಒಂದು ಬಟ್ಟೆ ಕಟ್ಟಿ ಇಡಬೇಕು. ಉಪ್ಪು ಹಾಕಿದ್ಮೇಲೆ ಅದಕ್ಕೆ ಒಂದು ಚೆನ್ನಾಗಿ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಅದ್ರ ಮೇಲಿಂದ ಒಂದು ಬಟ್ಟೆನ ಹಾಕಿ ಕಟ್ಬಿಡಬೇಕು. ಈ ಥರ ಒಂದು ಬಟ್ಟೆ ಹಾಕ್ಬಿಟ್ಟು ನೀಟಾಗಿ ಕಟ್ಟಬೇಕು. ನೆನ್ನೆ ನಾವು ಹೆಚ್ಚಿದ್ವಿ ಇದನ್ನು. ಈಗ ಇದು ಒಂದಿನ ಚೆನ್ನಾಗಿ ಉಪ್ಪಲ್ಲಿ ನೆಂದಿದೆ ನೋಡಿ, ಎಷ್ಟೊಂದು ರಸ ಎಲ್ಲ ಬಿಟ್ಕೊಂಡಿದೆ. ಇವಾಗ ಇದಕ್ಕೆ ನಾವು ಹೇಗೆ ಮಸಾಲೆ ಹಾಕಬೇಕು, ಏನು ಮಸಾಲೆ ಹಾಕಬೇಕು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಸ್ಟವನ್ನು ಆನ್ ಮಾಡ್ಕೊಳ್ಳೋಣ. ಆನ್ ಮಾಡಿಕೊಂಡು ಇದಕ್ಕೆ 1.5 ಸ್ಪೂನ್ ಆಗುವಷ್ಟು ಸಾಸಿವೆನ ಹಾಕೋಣ. ಅಷ್ಟು ಮೆಂತ್ಯಕಾಳು ಹಾಕೋಣ, ಜೀರಿಗೆ ಹಾಕೋಣ, 1 ಸ್ಪೂನಷ್ಟು ಮೆಣಸನ್ನು ಹಾಕೋಣ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಚಟಪಟ ಅನ್ನೋ ಹಾಗೆ ಹುರ್ಕೊಳ್ಬೇಕು. ಒಂದು 2 ನಿಮಿಷ ಹುರಿದ ಮೇಲೆ ಚಟಪಟ ಅಂತ ಚೆನ್ನಾಗಿ ಶಬ್ದ ಬರುತ್ತೆ. ಇದನ್ನು ಇದರಲ್ಲೇ ಬಿಡಬಾರ್ದು, ಬಿಟ್ಟರೆ ನಿಮಗೆ ಸೀದೋಗ್ಬಿಡುತ್ತೆ. ಅದಕ್ಕೆ ನಾವು ಇದನ್ನು ಬೇರೆ ಒಂದು ಪಾತ್ರೆಗೆ ಅಥವಾ ತಟ್ಟೆನಲ್ಲಿ ಹಾಕಿಟ್ಕೊಳ್ಳೋಣ. ಇದಾದ ನಂತರ ಮೆಣಸಿನ್ಕಾಯಿನ ಚೆನ್ನಾಗಿ ಹುರ್ಕೋಬೇಕು. ಇಲ್ಲ ಅಂದರೆ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬಿಟ್ಟು ಗರಿ ಗರಿಯಾಗಿ ಒಣಗಿದ ಮೇಲೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇವಾಗ ನಾನು ಸ್ಟವ್ ಮೇಲೆ ಬಾಣಲಿ ಇಟ್ಟಿದ್ದೀನಿ. ಸ್ವಲ್ಪ ಬಾಣಲಿ ಬಿಸಿಯಾಗಿದೆ. ಈಗ ಒಂದು ಹಿಡಿಯಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕೋಣ. 1 kgಗೆ ಒಂದು ಹಿಡಿಯಷ್ಟು ಹಾಕಿದರೆ ಸರಿ ಬರುತ್ತೆ. ಒಂದು ಹಿಡಿಯಷ್ಟು ಗುಂಟೂರು ಮೆಣಸಿನ್ಕಾಯಿ ಹಾಕೋಣ. ಮೆಣಸು ಹಾಕಿರ್ತೀವಲ್ಲ, ಅದಕ್ಕೆ ಇದು ಇಷ್ಟೇ ಸಾಕು. ಇದನ್ನು ಸ್ವಲ್ಪ ಚೆನ್ನಾಗಿ ಗರಿ ಗರಿ ಆಗುವ ಹಾಗೆ ಒಂದು 3-4 ನಿಮಿಷ ಹುರ್ಕೊಂಡ್ರೆ ಚೆನ್ನಾಗಿ ಗರಿ ಗರಿ ಆಗುತ್ತೆ. ಆಗ ಪೌಡ್ರು ಚೆನ್ನಾಗಿ ಬರುತ್ತೆ ಅಂತ. ಈಗ ಹುರಿದಿದ್ದೆಲ್ಲ ಆಗಿದೆ, ತಣ್ಣದಿದೆ. ಇದನ್ನು ಈಗ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡು ಬರೋಣ. ಇವಾಗ ಪುಡಿ ಎಲ್ಲ ಮಾಡ್ಕೊಂಡಾಗಿದೆ. ಈಗ ಒಗ್ಗರಣೆ ಹಾಕೋಣ ಉಪ್ಪಿನಕಾಯಿಗೆ. ಒಗ್ಗರಣೆ ಹಾಕೋದಕ್ಕೆ ಒಂದೆರಡು ದೊಡ್ಡ ಸ್ಪೂನಿಂದ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಕಾಯಬೇಕು ಎಣ್ಣೆ ಸ್ವಲ್ಪ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಬೇಕು. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ಕಾದ್ಮೇಲೆ ಒಂದು ಚಿಕ್ಕ ಸ್ಪೂನಿಂದ ಒಂದು ಸ್ಪೂನಷ್ಟು ಸಾಸಿವೆ ಹಾಕೋಣ. ಸಾಸಿವೆ ಸ್ವಲ್ಪ ಚಟಪಟ ಅಂತ ಸಿಡಿದ ನಂತರ ಅದಕ್ಕೆ ಸ್ಟವ್ ಸ್ವಲ್ಪ ಕಡಿಮೆ ಮಾಡಿಕೊಂಡು ಕರ್ಬೇವಿನ ಸೊಪ್ಪು ಹಾಕೋಣ. ಹಾಕ್ಬಿಟ್ಟು ಸ್ಟವನ್ನು ಆಫ್ ಮಾಡಿಬಿಡೋಣ. ಆಫ್ ಮಾಡಿ ಸ್ವಲ್ಪ ಹಿಂಗಿನ ಪೌಡ್ರ್ ಒಗ್ಗರಣೆಗೆ ಹಾಕೋಣ. ಈಗ ಇದು ಪೌಡ್ರ್ ಮಾಡ್ಕೊಂಡು ಬಂದೀವಿ ಮಿಕ್ಸಿಗೆ ಹಾಕಿ. ಈಗ ಈ ನಲ್ಲಿಕಾಯಿ ಹೆಚ್ಕೊಂಡು ನೆಂದಿರೋದಿದೆಯಲ್ಲ, ಅದಕ್ಕೆ ಇದನ್ನು ಮಿಕ್ಸ್ ಮಾಡೋಣ. ಪೌಡ್ರೆಲ್ಲ ಮಿಕ್ಸ್ ಮಾಡಿಬಿಟ್ಟು ಹೀಗೆ ಹೀಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಆದ ನಂತರ ಅದರದ್ದೇ ನೀರು ಸಾಕು ಅನಿಸುತ್ತೆ. ಅಕಸ್ಮಾತ್ ನಿಮಗೆ ಏನಾದರೂ ಸ್ವಲ್ಪ ಇನ್ನೂ ಜ್ಯೂಸಿಯಾಗಿ ಬೇಕು ಅಂತ ಅಂದರೆ ನೀರನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಫುಲ್ ಆರಿಸ್ಬೇಕು. ಆರಾದಮೇಲೆ ಅದನ್ನು ಹಾಕ್ಕೋಬೇಕು. ನೋಡಿ, ಇದು ಚೆನ್ನಾಗಿ ನೀರು ಬಿಟ್ಟಿದೆ ಅಲ್ಲ, ಅದಕ್ಕೆ ಚೆನ್ನಾಗಾಗಿದೆ. ಈಗ ನಾನು ಒಗ್ಗರಣೆ ಹಾಕ್ಕೊಂಡು ಬಂದಿದ್ದೀನಲ್ಲ, ಅದನ್ನು ಇದಕ್ಕೆ ಬೆರೆಸೋಣ. ನೀವು ಒಂದೇ ಸತಿ ಒಗ್ಗರಣೆ ಹಾಕಿದ್ರೆ ಕೌಟ್ ವಾಸನೆ ಬರುತ್ತೆ. ಅದರಿಂದ ಈಗ ನಾವು ಇದು ಚೆನ್ನಾಗಿ ಮಸಾಲೆ ಮಿಕ್ಸ್ ಆಗಿದೆ. ನನಗೆ ಹಿಂಗೆ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ. ನಿಮಗೆ ಬೇಕು ಅಂದರೆ ಬೇಯಿಸಿದ ನೀರು ಆರಿಸ್ಬಿಟ್ಟು ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ನೀವು ಇದಕ್ಕೆ ಫುಲ್ಗೆ ಒಗ್ಗರಣೆ ಹಾಕೋಬೇಡಿ. ಒಗ್ಗರಣೆ ಫುಲ್ ಹಾಕಿಬಿಟ್ರೆ ಒಂಥರ ಕೌಟ್ ವಾಸನೆ ಬರುತ್ತೆ ಅಂತ ಅನಿಸುತ್ತೆ ನಿಮಗೆ. ಅದಕ್ಕೋಸ್ಕರ ಎಷ್ಟು ಬೇಕಷ್ಟು, ಅಂದರೆ ಒಂದು ವಾರಕ್ಕಾಗುವಷ್ಟು, ಇಲ್ಲಾಂದರೆ ಒಂದು 15 ದಿವಸಕ್ಕೆ ಆಗುವಷ್ಟನ್ನು ತೊಗೊಂಡು ಬೇರೆ ಬಟ್ಲಲ್ಲಿ ತೊಗೊಂಡು ನೀವು ಅದನ್ನು ಈ ಥರ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ, ಸಾಕು. ಈ ಥರ ಮಾಡ್ಕೊಳ್ಳಿ. ನೋಡಿ, ಇದಕ್ಕೆ ಒಗ್ಗರಣೆ ಹಾಕಿದ್ದೀನಿ ನಾನು. ಈ ಥರ ಆಗುತ್ತೆ. ತುಂಬ ರುಚಿಕರವಾದಂತಹ ನಲ್ಲಿಕಾಯಿ ಉಪ್ಪಿನಕಾಯಿ ರೆಡಿಯಾಗಿದೆ. ಇದನ್ನು ನೀವು ಇವತ್ತೇ ತಿಂದರೆ ಟೇಸ್ಟ್ ಚೆನ್ನಾಗಿರಲ್ಲ, ನಾಳೆ ತಿಂದರೆ ಚೆನ್ನಾಗಿ ನೆಂದಿರುತ್ತೆ ಇದು. ಅದರ ಉಪ್ಪು ಒಗ್ಗರಣಲ್ಲಿ ಚೆನ್ನಾಗಿ ನೆಂದಿರುತ್ತೆ ಕಾಯಿದು ಮಸಾಲೆ ಎಲ್ಲ. ಆವಾಗ ನಿಮಗೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ.
ನೋಡಿ, ಈಗ ನೆಲ್ಲಿಕಾಯಿ ಉಪ್ಪಿನಕಾಯಿ ಸವಿಯಲು ಸಿದ್ಧವಾಗಿದೆ. ನಿಮಗೆ ಇಷ್ಟ ಆಯಿತು ಅಂದರೆ ನನ್ನ ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.